ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ.
ಟೈಮು ಆರು ಗಂಟೆಗೆ ಐತೆ ನೋಡ್ರಿ. ಈಗ ವಿಡಿಯೋ ಸ್ಟಾರ್ಟ್ ಮಾಡೀವಿ. ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ ರೀ. ನಮ್ಮ ಮಮ್ಮಿಯರೆಲ್ಲ ಹುರಿದು ಅದಕ್ಕೆ ಏನೇನು ಹಾಕೋದೆಲ್ಲ ಹಾಕಿ ಕೊಟ್ರಿ. ನಾನು ಮಿಕ್ಸಿ ಹಾಕಿ ಒಂದು ಬೌಲ್ ಒಳಗೆ ತೆಗಿತೀನಿ ನೋಡ್ರಿ. ಅಲ್ಲೇ ಅಡುಗೆ ರೆಡಿ ಆಗೈತ್ರಿ. ರೆಡಿ ಆಗಕತ್ತೈತ್ರಿ ಇನ್ನು.
ಇದು ಟಮಾಟಿ ಸಾರು.
ಈ ಕಡೆ ಅನ್ನ ರೆಡಿ ಆಗಕುಂತೈತ್ರಿ.
ರೈಸ್
ಇದು ಟಮಾಟೆ ಸಾರು ನೋಡ್ರಿ.
ಫ್ರೈ. ಗುರೆಳ್ಳು ಪುಡಿ ಹಾಕಿ ನಾನು ಮಿಕ್ಸಿಗೆ. ನಮ್ಮ ಅಪ್ಪಾಜಿ ಗುರೆಳ್ಳು ಪುಡಿ ಮಾಡ್ರಿ ಅನ್ನಕತ್ತಿದ್ನ.
ಹ್ಞೂ.
ಅದಕ್ಕೆ
ಈ ಕಡೆ ಕಾಳು ಮಾಡ್ತಾರಂತ್ರಿ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಾರ ನೋಡ್ರಿ.
ಆತಲ್ಲ. ಹ್ಞೂ, ಕಾಳು ಮಾಡ್ಬೇಕು. ಈಗ ಸಾರು ಕುದಿಲಿದು ಶೇಂಗಾ ಸಾರು, ಶೇಂಗಾ ಪುಡಿ ಹಾಕೀನಿ.
ನೋಡ್ರಿ, ಇಲ್ಲೇ ನಮ್ಮ ತಮ್ಮ ಕುಂತಾನ್ರಿ, ಅಡುಗೆ ಮಾಡಕ್ಕೆ ಕುಂತಾರ್ರಿ. ನಮ್ಮ ಮಮ್ಮಿಯಾರು ನಮ್ಮ ಮಮ್ಮಿ ಕುಂತಾರ ನೋಡ್ರಿ.
ಮಮ್ಮಿ, ಇದು ಎದಕ್ಕೂ ಬೇಡಲ್ಲ.
ಏನಲ್ಲ, ಹ್ಞೂ, ಬೇಡ, ತಿಕ್ಕಕ್ಕೆ ಇಟ್ಬಿಡೋದು.
ತಿಕ್ಕಿ ಐತಿ ಇದನ್ನ.
ತಿಕ್ಕೈತೇನು ಮ್ಯಾಗ ಇಟ್ಬಿಡು.
ಹ್ಞೂ.
ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ.
ಶೇಂಗಾ ಸಾರು ನೋಡ್ರಿ.
ಮಮ್ಮಿ, ನೀವು ಸಣ್ಣರಿದ್ದಾಗ ಇದನ್ನ ಮಾಡ್ತಿದ್ರಿ ಅಲ್ಲ?
ಹ್ಞೂ, ಜಗ್ಗಿ ಸ್ವಲ್ಪ ಉಪ್ಪು ಕಮ್ಮಿ ಆಗೈತೆ. ಈಗ ಒಂದು ಸ್ವಲ್ಪ ಉಪ್ಪು ಖಾರ ನೋಡಿ ಹಾಕ್ಬಿಡ್ತೀವಿ ರೀ ನಾವು.
ಘಮ ಸಿಗ್ತೈತಿ ನೋಡು ಮಮ್ಮಿ.
ಏನು ಸಾಲಿ ಸುದ್ದಿ,
ಹೊರಕ್ಕೆ ಹೋಗಂಬರ್ರಿ.
ಡ್ಯಾನ್ಸಿಂದೆಲ್ಲ ಹೇಳು.
ನೋಡ್ರಿ, ಹೊರಗಿನ ವಾತಾವರಣ ಇವತ್ತು ಈ ಥರ ಐತೆ ನೋಡ್ರಿ. ನೋಡ್ರಿ. ನೋಡ್ರಿ, ಇವತ್ತು ನಾವು ನಮ್ಮ ಸ್ಕೂಲ್ ಒಳಗೆ ಡ್ಯಾನ್ಸ್ ಹಾಕಿದ್ದೀವಿ ರೀ. ನಾವು ಸ್ಕೂಲ್ ಒಳಗೆ ಡ್ಯಾನ್ಸ್ ಹಾಕಿದ್ರಿ. ಅಂದ್ರೆ ಸ್ಕೂಲ್ ಒಳಗೆ ಮಾಡಿದ್ದಿಲ್ರಿ ಡ್ಯಾನ್ಸ್. ಈ ಕಡೆ ಸ್ಟೇಡಿಯಮಿಗೆ ಬಂದು ಮಾಡಿದ್ದೀವಿ ನೋಡ್ರಿ. ನಾನು ನಮ್ಮ ಅಕ್ಕ ಇಬ್ಬರು ಹಾಕಿದ್ದೀವಿ ರೀ ಡ್ಯಾನ್ಸ್. ಈ ಬರ್ರಿ, ಒಳಕ್ಕೆ ಹೋಗಂಬ್ರಿ ಇಲ್ಲೇ.
ಈಗ ಕಾಳು ಮಾಡಕತ್ತಾರ ನೋಡ್ರಿ ನಮ್ಮ ಮಮ್ಮಿ.
ಮಮ್ಮಿ ಕಾಳು ಮಾಡೋದಕ್ಕೆ
ಹ್ಞೂ ಹ್ಞೂ ಕಾಳು ಮಾಡಕತ್ತೀನಿ ನೋಡಿ. ಅದು ಇದನ್ನ ಹುರಿದಿದ್ನಲ್ಲ ಮೆಣಸಿನ್ಕಾಯಿ, ಅದ್ರಾಗ ಒಗ್ಗರಣೆ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ
ಇವತ್ತು ನಿಮ್ಮ ಸ್ಕೂಲ್ ಒಳಗೆ ಏನಿತ್ತು ಒಮ್ಮೆ?
ನಮ್ಮ ಸ್ಕೂಲ್ ಒಳಗಲ್ಲ, ಎಲ್ಲ ಕಡೆ ಇರ್ತ ಗಣರಾಜ್ಯೋತ್ಸವ.
ಹ್ಞೂ ಹ್ಞೂ
ಅಂದ್ರ ನಾವು ಡ್ಯಾನ್ಸ್ ಹಾಕಿದ್ವಿ.
ಹ್ಞೂ
ಭಾರತಾಂಬೆ ನಿನ್ನ ಜನ್ಮದಿನ ಅಂತೇಳಿ ದೇಶ ಮೆರಂಗಿಲ್ಲ.
ಹ್ಞೂ ಹ್ಞೂ
ನಾವೈತಿಲ್ ಮಮ್ಮಿ, ಎರಡು ನೂರು ಎರಡು ನೂರು ಹುಡ್ರು ಮಾಡಿದ್ವಿ ನೋಡು ಒಮ್ಮೆಲೆನ.
ಹ್ಞೂ ಅಬ್ಬಾ, ಭಾರಿ ಬಿಡ.
ಅಷ್ಟ್ರು ಎಷ್ಟು ಎಷ್ಟು ಮಸ್ತ್ ಮಾಡಿದ್ವಿ ಗೊತ್ತಾ?
ಎಲ್ಲ ಹುಡ್ರು.
ಹ್ಞೂ
ನಾನು ಹೋಗಿದ್ದೆ ಅಲ್ಲಿ ಸ್ಟೇಡಿಯಂ, ನೋಡಿದ್ದೆ.
ಸ್ಟೇಡಿಯಂ ತಕ ಹೋಗಿದ್ದೆ ಅಪ್ಪಾಜಿ?
ಹಾ.
ಚಂದ ಮಾಡಿ ಎಲ್ಸಿದ್ದೆ ನಾವು.
ಹಿಂಗ್ ಬಾ, ಹಿಂಗ್ ಹಿಂಗ್ ಬಂದ್ ತಗೋ ಮುಖ.
ಚಲೋ ಮಾಡಿವಲ್ಲಪ್ಪ ಡ್ಯಾನ್ಸ್, ಚಲೋ ಮಾಡ್ಯಾ?
ತಡ್ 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 ಸೌಂಡ್.
ಹೆಂಗ್ ನಿಮ್ಮ?
ಕೇಸರಿ ಕೇಸರಿ ಟೋಪಿಗೆ, ಬಿಳಿ ಟೋಪಿಗೆ, ಹಸಿರು ಟೋಪಿಗೆ ಹಾಕೊಂಡಿದ್ರಲ್ಲ ಅವರು.
ಹಾಂ ಹಾಂ ಮತ್ತೆ ಕೇಸರಿ ಫಸ್ಟಾ ಮಮ್ಮಿ, ಬಿಳಿ ಸೆಕೆಂಡ, ಅದೇ ಗ್ರೀನ್ ತರ್ಡ್,
ಹ್ಞೂ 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 ತರ್ಡ್ ಅಂದ್ರೆ ಹ್ಞೂ ಮೂರು.
ಮೂರ್ತ್. ಹ್ಞೂ ಎಷ್ಟು ಮಸ್ತ್ ಮಾಡಿದೆ ಗೊತ್ತಾ?
ಭಾರಿ ಬಿಡ.
ಇವರು ಡ್ಯಾನ್ಸ್ ಮಾಡಿದ್ನಾಗ ನೋಡಿದ್ ನಾನು. ಎಲ್ಲದ ಎಲ್ಲದರ ಅನ್ನೋದ ಗೊತ್ತಲ್ಲ ನಂಗೆ.
ಹ್ಞೂ
ಅಂದ್ರೆ ನಾವು ಅಷ್ಟ್ರು ಒಂದೇ ಥರ ರೆಡಿಯಾಗಿ ಬಂದಿದ್ವಿ.
ಹ್ಞೂ
ಯಾರು ಯಾರಂತ ಕೂನಡ್ಯಕನ ಆಗಲಿಲ್ಲ.
ಹ್ಞೂ ಮತ್ತೆ
ಕೈಗೆ ಎರಡು ಕಡೆ ಇವನ್ನ ಇದ್ರು, ಅವು ಇವು ಇರ್ತಾವಲ್ಲ.
ಒಬ್ರೊಬ್ರು ಡುಮ್ಮಕ್ಕಿದ್ರು, ಒಬ್ರೊಬ್ರು ತೆಳ್ಳಗಿರ್ತಾರೆ, ಒಬ್ರೊಬ್ರು ಹೈಟ್ ಇದ್ರು, ಒಬ್ರೊಬ್ರು ಗಿಡ್ಡಕ್ಕಿದ್ರು.
ಗೆಡ್ಡಿದ್ರ ಭಾಳ ಹುಡುಗ್ಯಾರಲ್ಲ.
ಹ್ಞೂ ಸಿಕ್ಸ್ತ್ ಅಲ್ಲ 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 ಸಾರಿ, ಏಳ್ತ್ ನೈನ್ತ್ ಅಷ್ಟ್ರು.
ಕನ್ನ ಹಂಗತ್ತಾರ ಅಂದ್ರೆ ಅರ್ಥ ಆಗಲ್ಲ ನಿಂಗೆ, ಕರೆಕ್ಟಾಗಿ ಹೇಳ.
ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸ್, A B C eighth ಮತ್ತು ninth A B C class ಅಷ್ಟ್ರು ಮಾಡಿ ನೋಡು ಮಮ್ಮಿ ನಾವು.
ಹಾಂ ಹ್ಞೂ ಇವಿಷ್ಟು ನನಗೆ ಅರ್ಥ ಆಗಲಿಲ್ಲ, ಇರ್ಲಿ ಬಿಡು, ಒಟ್ಟು ಹೇಳಿದೆಲ್ಲ ಸಾಕತ್ತು.
ಚಮಚ ತಗೊಂಡು ತಿನ್ಬಿಡು.
ದೊಡ್ಡಂಗೌಡರು ಬಂದಿದ್ರು.
ಖಾರ
ದೊಡ್ಡ ಗೌಡ್ರು ಬಂದಿದ್ರನ?
ಹಾಂ
ಹ್ಞೂ, ಭಾಷಣ ಮಾಡಿ ಹೋಗ್ಯಾರ.
ಭಾಷಣ ಮಾಡಿದ್ರನ?
ನಮ್ಮ ನಮ್ಮ ಸಾಲಿಗೆ ಐತಲ್ಲ, ಎಷ್ಟು ಖುಷಿ ಪಟ್ರು ಅವ್ರು.
ಹೌದಲ್ಲ?
ಎರಡು ನೂರು ಹುಡ್ರು ಅಷ್ಟು ನೀಟಾಗಿ ಮಾಡೀವಿ ನಾವು.
ಹ್ಞೂ
ಅಷ್ಟ್ರು ಈ ಕಡೆ ಆದ್ರೆ ಅಷ್ಟ್ರು ಈ ಕಡೆನ ಹಾಕಿದ್ವಿ.
ಹ್ಞೂ
ಒಂದು ಒಬ್ಬರ ಮಾಡ್ದಂಗೆ ಅನಿಸ್ತಿತ್ತು ನೋಡು, ಅಷ್ಟು ಚಂದ ಮಾಡಿದ್ವಿ ನಾವು.
ಹ್ಞೂ
ಎಷ್ಟು ಚಂದ ಮಾಡಿದ್ರು ಇವ್ರು.
ಸಾಕು, ಬಂದ್ ಮಾಡಲೇ ಇದನ್ನು?
ಹಾಂ, ಬಂದ್ ಮಾಡಿಬಿಡು.
ಸಾಕು.
ನೀ ಬರ್ಬೇಕಾಗಿತ್ತು ನೋಡು ಮಮ್ಮಿ.
ಶೇಂಗಾ ಸಾರು. ಹೌದವ್ವ, ಬರ್ಬೇಕಾಗಿತ್ತು.
ಆಮೇಲೆ ಖಾರ ಅಕ್ಕ.
ಯೋ ಅಲ್ಲ, ಹಸಿ ಖಾರ ಹಾಕ್ಲೆ ಒಣ ಖಾರ ಹಾಕ್ಲಿ ಕಾಳಿಗೆ?
ಒಣ ಖಾರ.
ಒಣ ಖಾರ.
ಒಣ ಖಾರ ಅಕ್ಕ ನಿಮ್ಮನ್ನ ಕೇಳ್ಬೇಕು.
ಹಸಿ ಖಾರ ಹಾಕ್ಬಿಡ್ತೇನೆ.
ಬೇಡ ಮಮ್ಮಿ, ಒಣ ಖಾರ ಬೇಡ.
ಹೌದು ಮಮ್ಮಿ, ಅವು ಹಸಿ ಖಾರ.
ಹ್ಞೂ, ಹಸಿ ಖಾರ ಹಾಕ್ಬಿಡು.
ಖಾರ ಬೇಡ ಮಮ್ಮಿ.
ನಿಂದೇನು ಸಿದ್ದು?
ನಂದ ಹಸಿ ಖಾರ.
ಹಸಿ ಖಾರ ಅಂದ್ರೆ ಏನು ಬಿಡಿ, ಹೇಳ ಬಿಡಪ್ಪ. ಅಷ್ಟು
ಹಸಿ ಮೆಣಸಿನಕಾಯಿ ಚಟ್ನಿ ಮಮ್ಮಿ.
ಬೇಡ, ಉಣ್ಣಕ್ ಬರ್ತಾ ಬೇಡ, ಒಣ ಖಾರ ಹಾಕು ಮಮ್ಮಿ.
ಬೇಡ ಬೇಡ
ಬೇಡ, ಕಲರ್ ಒಣ.
ಮಾಡಬೇಡ.
ಮಮ್ಮಿ ಹಸಿ ಖಾರ ಹಾಕು ಮಮ್ಮಿ. ಇಲ್ಲ, ಹಸಿ ಖಾರ. ಫೈನಲ್ ಆಗಿ ಏನಾಗಿ ಮಮ್ಮಿ?
ಹಸಿ ಖಾರನ ಹಾಕಿದ್ ನೋಡಿ.
ಹಸಿ ಖಾರ. ಹಾ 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 ಹಾ. ಈಗ ನೋಡ್ರಿ, ನಮ್ದು ಎಲ್ಲ ಅಡುಗೆ ರೆಡಿ ಆತು. ಇದು ಹಸಿಮೆಣ್ಸಿನ್ಕಾಯಿ ಚಟ್ನಿ, ಇದು ಗುರಳಿಂಡಿ ನೋಡ್ರಿ, ಗುರಳಿಂಡಿ. ಇಲ್ಲೇ ಮೊಸರು, ಒಂದು ಚಟ್ನಿ, ಕಡಲೆ ಪುಡಿ ಮತ್ತು ಇದು ರೈಸ್ ಕೊಡುತ್ರಿ. ಇದು ಕಾಳು. ಹಿಂಗೆ ಕೆಳಗೆ ಬಂದ್ರೆ ಇದು ಸಾಂಬಾರು ರೀ. ಮಸ್ತಾಗಿ ನಮ್ಮ ಮಮ್ಮಿಯವರು ಸ್ಪೆಷಲ್ ಶೇಂಗಾ ಸಾಂಬಾರು ಮಾಡ್ಯಾರ್ರಿ.
ಹಿಂಗನ ಅದು ಟೊಮೆಟೊ ಸಾಂಬಾರು ಅದು.
ಮತ್ತೇನು? ಹೌದಾ?
ಬಡ್ದಾಡ ಸುಮ್ಮನೆ.
ಇದು ಇದರ ಜೀರಿಗೆ ನೀರು ರೀ. ಅಪ್ಪಾಜಿ, ಈಗ ಊಟ ಮಾಡದ?
ಹ್ಞೂ ಹ್ಞೂ ಕಾಳು ಮಾಡ್ರೇನು?
ಹಾಂ, ಕಾಳು, ಹಸಿಮೆಣ್ಸಿನ್ಕಾಯಿ ಚಟ್ನಿ,
ಹ್ಞೂ.
ಕಾಣುತ್ತಿಲ್ಲ.
ಹ್ಞೂ, ಚಟ್ನಿ.
ಹ್ಞೂ ಉಣ್ಣು.
ನಮ್ಮ ಮಮ್ಮಿಯರು ಇಲ್ಲೆಲ್ಲರಿಗೆ ಹಚ್ಚಿ ಕೊಡಕತ್ತಾರ್ರಿ.
ಆಮೇಲೆ ಜಗಳ ಆಡಂತ್ರಿ, ಫಸ್ಟ್ ಒಂದು ಸ್ವಲ್ಪ ಊಟ ಮಾಡ್ರಿ.
ಮಮ್ಮಿಗೆ ನಿಂದಕತ್ತ ಬಾ ಅನ್ನ.
ಸುಪ್ರ ನಿಮ್ಮ ಅಪ್ಪನ ಕಡೆ ಬಾ.
ಇಲ್ಲಿ ಯಾರು ಬಿಲ್ಲ ಗೊತ್ತಿದ್ದು ನಾವು ಉಂಟಾಕ ಹೋಗಿ ಕುಂದಿರ್ತೀವಿ.
ಇವತ್ತು ಮಸ್ತ್ ಊಟ ರೀ ಎಲ್ಲ ನೋಡ್ರಿ.
ಮೊಸರು ಹಾಕಿ.
ಮೊಸರು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಸ್ತ್ ಆಗುತ್ತಲ್ಲಪ್ಪ.
ಹ್ಞೂ.
ಹ್ಞೂ. ಊಟ ಮಾಡಕ್ಕೆ ಎಲ್ಲರನ್ನೂ ಕರ್ರಿ.
ಕಾಳು ಪಲ್ಯ, ಹಸಿಮೆಣ್ಸಿನ್ಕಾಯಿ ಚಟ್ನಿ, ರೊಟ್ಟಿ, ಹುಣ್ ಚಟ್ನಿ.
ಮತ್ತೆ ಅಲ್ಲಿ ಚಿಂಟು ಟಿವಿ.
ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಇಲ್ಲೇ ಚಿಂಟ್ರೊಟ್ಟಿ ವೆಚ್ಚ.
ಹಂಗೆ ಇರ್ಬೇಕು ರೀ ಅದು.
ಸಾಕು, ತೋರಿಸ್ಬೇಡ.
ಹಾಂ, ನಮ್ಮ ಸಿದ್ದಿ ಇಲ್ಲೇ ಕುಂತ ನೋಡ್ರಿ. ನೀವು ಮತ್ತೆ ನಿಮ್ಗೆ ಅನ್ನ ಸಾರು ನಮ್ದಾಗ ಸಿಗ್ತೀವಿ ರೀ.
ಹ್ಞೂ.